ಆಗ್ಲಿ, ನಮಗೊಂದು ನಮ್ಮ ಸರ್ಕಾರದ ಕಾಲಘಟ್ಟದಲ್ಲಿ ಆಗುವ ಪುಣ್ಯವಂತರ.
ಹೌದು ಸರ್, ಹೌದು. ಎಷ್ಟು 21 ವರ್ಷ ಆಯ್ತು ಸರ್ ಇಲ್ಲಿ, 21 ಇಯರ್ಸ್. ನವೆಂಬರ್ 17ಕ್ಕೆ ಎನ್ಕೌಂಟರ್ ಆಗಿದೆ.
ನಮಗೆ ಇದಕ್ಕಿಂತ ದೊಡ್ಡ ಖುಷಿ ಯಾವುದಿಲ್ಲ.
ಹೌದು.
ಬ್ರಿಡ್ಜ್ ಆಗುವ ಖುಷಿ ಉಂಟಲ್ಲ.
ಅಂದು ಸರ್, ಅಂದು.
ಎಲ್ಲಿ ಸಹ ಒಳ್ಳೆ ಸರಿ ಸ್ವಲ್ಪ ಫ್ರೀ ಅದು.
ಸರ್, ಮಲಯಾಳ
ನಮಸ್ಕಾರ.
ಮೇಡಮ್ ಬಹಳ ಬೇಗ ಬಂದಿದ್ದಾರೆ ಸರ್.
ಖುಷಿಯಾಗಿ ಮಾತಾಡಿ ಬರೋದು ಬರ ಅರ್ಜೆಂಟ್ ವಿಷಯ ಬರೋದು ಸತ್ಯಾಂಶ. ನಮಸ್ತೆ ಅಮ್ಮ. ಸೇರಿದಿನ ಮಾತೆರೆಲ್ಲ ನಮಸ್ಕರಿಸ ಒಂದು ನಮ್ಮ ನಮ್ಮಿನ ದೈವ ದೇವರನ್ನ, ಈ ಗ್ರಾಮದ ಮಾತ ದೈವ ದೇವರನ್ನ ಮನಸಾರ ನೆನೆಸೊಂದು ಇನಿ ಈದುದ ಈ ಭಾಗಕ್ಕೆ ಬರ್ರ ಮಸ್ತ್ ಖುಷಿ ಆಗ್ಬುಂಡು. ದೇಪಂಡ ನಿಗಲ ಮಾತೆರ್ನ ಮನಸ್ಸದ ಆಸೆ ಸುಮಾರು 10 ವರ್ಷ ಯಾನ್ ಕೇಂದ್ರ ಪ್ರಕಾರ ಆಯ್ತು ದುಂಬಲ ಇಪ್ಪರೆ ಅವು ಆ ಕಾಲ ಸ್ಥಿತಿಗೋಸ್ಕರ. ಅಂಡ ಇರುವ ವರ್ಷ ದಿಂಚಿ ಆ ಒನ್ನ ಬ್ರಿಡ್ಜ್ ಈ ಸರಿ ಆವರೆಗೆ ಇತ್ತೆ ನಮ್ಮನ್ನ ಇತ್ತೆದ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಸತೀಶ್ ಜಾರಕಿಹೊಳಿ PW minister ಆದಿಪ್ಪನ ಸರ್ಕಾರ, PW ಇಲಾಖೆ ಹಿಡಿದು ನೆಕ್ 4 ಕೋಟಿ ರೂಪಾಯಿ, 400 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗ್ತದೆ ಪಂಡ್ರೆ ನಾನು ಮಸ್ತ್ ಖುಷಿ ಪಡ್ದೆ. ದೇಪಂಡ ಉಂದೊಂಜಿ ಎಂಕಲ್ನ ಬೋಳಾಡೊಂಜಿ ಬ್ರಿಡ್ಜ್ ಉಂಡು. ಅವು ಒಂದು ರಡ್ಡು ಬ್ರಿಡ್ಜ್ ನೆಟ್ಟದ ಬಾರಿ ಸಂಪರ್ಕ ಮಸ್ತ್ ಜನ ತೊಂದರೆ ಆಯ್ತು. ಮುರಣ್ಲೆ ಮರಿಯಲ್ಲಡೆ ಬೋಳದವನು ಪೋನಾಗ ತೂಯೆ ಒಂಜಿ ಆತು ಜನ 20-30 ಜನ ಪೇರು ಪತ್ತೊಂದು ಅಗಲು ಪೋದು ಬರ್ಪುನ ಕಷ್ಟ ತೂದು ಅವೆಲ್ಲ ಒಂಜಿ ಮಲ್ಪವರೆಗುಲು ಒಂದು ನಿರ್ಧಾರ ಮಲ್ದ. ಇಂಚಿನ ಒಂಜಿ ಕೆಲವು ಏರಿಯಾಡ್ ಮಸ್ತ್ ತೊಂದರೆ ಉಂಡು. ಅಂಡ ಒಂದೊಂಜಿ ಬಾರಿ ಮುಖ್ಯವಾಯಿನ ಅಂದ್ ಮುಲ್ತ ಮಾತ ಎಂಕಲ್ನ ಲೀಡರ್ ಸದಾನಂದ ರೆಪ್ಪು, ಬಾನಕೆಪ್ಪು, ಇಜಿಡ ಮೊಗಲು ಮಾತ ಪ್ರಸಾದ್ ಸುರೇಶ್ ಮೊಗಲು ಮಾತ ಏಪಲ ಗಡಿ ಗಡಿ ಅವೇನೆ ಪನೋ ಇತ್ತೀರು ಅಂಡಲ ಅವಕಾಶ ಇತ್ತೀಜಿ. ಈ ಸಾರಿ ಸರ್ಕಾರ ಬತಿಗಿನ ಸುರೂಟೆಗೆಲ್ಲ ಒಂಜಿ ಬೇಡಿಕೆ ಇತ್ತು ಈದುದ ದೇಪಂಡ ನಕ್ಸಲೈಟ್ ಎನ್ಕೌಂಟರ್ ಅದು ಏತುವ ಸಮಯ ಅಂಡ್ ಇನ್ನಿಲ್ಲ ಅವಳು ಪೋದು ಕೇಂಡೆ ಅವ್ಲ ಪಂಡೇರು ಆರೇಗ್ಲ ಪ್ರಶಾಂತ್ ಪೂಜಾರಿ ಅರೇಗ್ಲ ದಾಲ ಪರಿಹಾರಕ್ಕೆ ಆರ್ ಮೂಲು ಉಲ್ಲೇರು ಆರ್ಲ ಇಲ್ಲು ಮಲ್ತದು ಆರ್ಲ ಸಾಲಾಡ್ ತೊಂದರೆ ಮಸ್ತ್ ಉಲ್ಲೇರು ಪಂದ್ ಪಾತೆರ ಕೇಂಡೆ. ಖಂಡಿತ ಐಕಲ ಒಂಜಿ ಈನಾಡ ಒಂಜಿ ಪರಿಹಾರ ದೊರಕವನಂಚಿನ ಪ್ರಾಮಾಣಿಕ ಪ್ರಯತ್ನನು ಮಲ್ಪೆ. ಬಾಕಿದಾಗ ಪೊಕ್ಕಡೆ ಭರವಸೆ ಗೊತ್ತು ಕುಲ್ಲುಜ ಒಂಜೇ ಪ್ರಯತ್ನ ಮಲ್ಪ ಇಜನ ವೈಯಕ್ತಿಕ ಆದಂಡ ನನಗೆ ಸಹಾಯ ಮಲ್ಪ ಬೇಲೆ ಮಲ್ಪೆ ಬಂದ ಪಾತೆರ ಪನೊಂದು ಒಂದು ಬ್ರಿಡ್ಜ್ ಪೊರ್ಲುಡಾದ್ ಜನಕ್ಲೆಗ್ ಏತ್ ಬೇಗ ಅವೇನು ಉಪಯೋಗ ಬರ್ಪಲಕ ಇತ್ತೆ ಸ್ಯಾಂಕ್ಷನ್ ಆಗ್ತದೆ. ನನ್ನ ಆಯ್ತ ಪ್ರಕ್ರಿಯೆ ಉಂಟು PWD tender ಆದ್ ಎಸ್ಟಿಮೇಟ್ ಆದ್ ಅಪ್ರೂವ್ ಆದ್ ಟೆಂಡರ್ ಆವಡು ಆ ಬೇಲೆ ಆಯ್ನದು ಬೇಗ ಅದು ಈ ಸೀಸನ್ ಡೇ ಈ ಕೈಗೆ ತಿಕ್ಕುಲಕಲ ಏರ್ ವರ್ಕ್ ಎತ್ತೊನ್ ಬೇ ಅಗಲೇ ಇಲ್ಲ ಬೆರಿ ಬತ್ತದ ಬೇಗ ಬೇಲೆ ಮಲ್ಪವನ ಅಂಚನೆ. ಕೆಲವು ಸಾರಿ ಟೆಂಡರ್ ಗೆತ್ತೊಂದು 2 ವರ್ಷ ಇಂಚೆ ಬರ ಎದುರು ಪಡ್ನುಂಡು ಅವು ಅವರ ಬಲ್ಲಿ ಈ ಸೀಸನ್ ದುಲೈಡ್ ಈ ಬೇಲೆ ಫಿನಿಶ್ ಆಪುಂಡು. ದೇಪಂಡ ಹೊರ ಮುಗ್ಗಿನ ಬಕ್ಕ ಕೂಡ ವರ್ಷ ದಾಂಟಿ ಬಕ್ಕನೆ ಮಲ್ಪರ ಆಪುಂಡು. ಅಟ್ಲೀಸ್ಟ್ ನಮ್ಮ ಅಂಚಿಂಚಿ ಪಾಸ್ ಆಪ್ಲ ಕಾವಡು ಅಲ್ತು ಬಕ್ಕಲ ಅಲ್ಪ ಎದುರದ ರಸ್ತೆ ಅಂಚೆನೆ ಸುಮಾರು ಸಪುರ ಆದುಂಡು. ಅವೆಲ್ಲ ದುಂಬದ ದಿನ ಟಾಬುಲಕ ದೇವರು ನಿಗಲ ಮಾತ ಆಶೀರ್ವಾದ ಅದು ಸರ್ಕಾರ ಎಡ್ಡೆ ರೀತಿ ಮಲ್ಪಾವಡು ನಮ್ಮನ್ನ ಒಂಜಿ ವಿನಂತಿ. ಅವು ಏರ್ಲ ಕಿಸೆತ್ತ ದುಡ್ಡು ಹತ್ತು ನಮ್ಮ ಕಟ್ಟದ ಟ್ಯಾಕ್ಸ್ ದುಡ್ಡು ಆಂಡಲ ಆ ಜನಕ್ಲೇಗೆ ಕೊರೋಡು ಅನ್ನೋ ಭಾವನೆ ಬೋಡು ಗೊತ್ತ ಆತೆ ವಿಷಯ. ಏರ್ಲ ಕೈಡ್ದು ಮಲ್ಪುನತ್ತು ಮಲ್ಪುನ ಸರ್ಕಾರ ಕಿಸೆತ್ ದುಡ್ಡು ಏರ್ಲತ್ತು ಆಂಡಲ ಈ ಜನಕ್ಲೆಗೆ ಈ ಸಮಯ ಕೊರೋಡು ಅನ್ನೋ ಭಾವನೆ ಬೋಡು. ಐಕ್ ಈ ಸಾರಿ ಕಾಲ ಕೂಡುದು ಒಯ್ದನು ದುಂಬು ದಾಯಗ ಆತಜಿ ಆತಜಿ ಆ ವಿಮರ್ಶೆ ಬರ ನಂಗೆ ಬಡ್ಚಿ ಇತ್ತ ಆ ಒಂದು ಇಪ್ಪರ ಸಂತೋಷ ಆಯ್ನಾದ ಬೇಗ ಅದು ಮುಲ್ಪದ ಮಾತ ಪರಿಸರದ ಜನಕ್ಲೆಗ್ ದೇವರ ಎಡ್ಡೆ ಮಲ್ಪಾಡು ಪಂದ್ಯ ದೇವಡ ನಟೊಂದು ಬಾಯ್ತು. ನಾನು ಖುದ್ದಾದ ಬತ್ತರ ತೂದು ಬೋಯಿಂದ ಬತ್ತ ಬುಂಡ ಬಕ್ಕ ವಾ ರಾಜ್ಯಕ್ಕೆ ಹಿತಾಸಕ್ತಿ ಲೇಜಿ ನಮ್ಮಡ ಪನ್ನಿ ಅಂಡ ತೂವೊಡು ನಮ್ಮ ಮಲ್ಬಾರ ಮಲ್ಪನಾಗಲ ಡೈರೆಕ್ಷನ್ ಕೊರಡು ಏರ್ ಕಾಂಟ್ರಾಕ್ಟ್ ಮಲ್ಪೆಂದು ಬೋಡು ಆಗ ಮಲ್ಪನಾಗಲ ಒಂಜಿ ಯೋಗ್ಯ ವ್ಯಕ್ತಿ ತೂದು ಐಕ್ ತಿಕ್ಕುಲಕ ಮಲ್ಪೋಡು ದೇಪಂಡ ಏರೇ ಗೊತ್ತುಂಡ ಆತು ಬೇಗ ಮಲ್ಪುಜೇರು. ಅದಕ್ಕೋಸ್ಕರ ನಮ್ಮ ಖುದ್ದು ತೂದು ಪೋಯಿಂದ ಬೈದೈನಿ. ಅದಕ್ಕೋಸ್ಕರ ಬಕ್ಕ ನಿಗಲೆ ಪೂರ ತೂದುಲ ಒಂಜಿ ಖುಷಿ ಆಂಡ್ ಎಂಕಲ್ನ ಇತ್ತಂದ್ರೆ ಖುಷಿ ಆಂಡ್ ಖಂಡಿತ.
ಜನಕ್ಕೆ ತೊಂದರೆ ಅವನ ಲೆಕ್ಕಲ್ಲ.
ಆತ ಅವು ಅನ್ನ ಮಲ್ಪೇರು ಅವ್ರ ತಾಲ್ ಪ್ರಾಬ್ಲಮ್ ಅಂತ ಬೇಗ ಮಲ್ಪೊಲಿ. ಪೂಜಾ ಮುಂಜಿಲ್ಲ ದೇವರನ್ನ ಮತ್ತು ಗ್ರಾಮ ದೇವರ ಮಾತ್ರ ಶಕ್ತಿ ದೇವರು ಆರ್ನ ಒಂಜಿ ನೆಟ್ಟು ಬೇಗ ಆವಡು ನಮ್ಮ ಏನು ಬಾರಿ.